ಆ ಥರ ಬಂದಂಥ ನೀರನ್ನ ರೈತರು ಏನು ಮಾಡ್ತಾರೆ, ಒಂದು ಬದಿಗೆ ತರಿಸ್ತಾರೆ. ಹೇಗೆ ಬೇಕಾಗಿ ನುಗ್ಬಿಡುತ್ತೆ ಆಳಿಗೆ. ಬೇರೆ ಯಾವುದೋ ಇಲ್ಲಿ ನೋಡಿ ದೂರದ ಒಂದು ಆಳಿಗೆ ತಗೋಬೇಕು ಅಂತ ಅನ್ನಿಸ್ತಾ ಇದೆ ನನಗೆ.
ಇದು ಹೋಗೋಣ ಅಂತಂದ್ರೆ ಅಲ್ಲಿಂದ ತಗೊಂಡ್ ಬರ್ತಾರೆ.
ಆಳಿ ಒಳಗೆ ಹೋಗಿ ಹತ್ತಿರದಿಂದ ಅದನ್ನು ತೆಗಿಬೇಕು ಅನ್ನಿಸ್ತಾ ಇದೆ. ಬಟ್ಟು ಕಾಲು ಫುಲ್ ಊತೋಗೋಷ್ಟು ಮಣ್ಣು ನೆಂದುಬಿಟ್ಟಿದೆ. ನೋಡೋಣ, ಒಂದು ಟ್ರೈ ಮಾಡ್ತೀನಿ ನಾನು.
ಕಾಡು ನೋಡಿ,
ಇದು ಫುಲ್ಲು ಕಾಡು, ಕಾಡು ಒಳಗಡೆ ಅಂದರೆ ಹಿಂದೆ ದಟ್ಟವಾದ ಕಾಡು ಇದು.
ಇದೆಲ್ಲ.
ಆ ಕಾಡಿನ ಒಳಗಡೆ ಅವರು ಜಮೀನು ಮಾಡಲಿಕ್ಕೆ, ಅವ್ರು ಬೇಸಾಯ ಮಾಡಲಿಕ್ಕೆ, ಅವ್ರು ಬದುಕಬೇಕಲ್ವಾ, ತೋಟ ಮಾಡಲಿಕ್ಕೆ ಕಾಡನ್ನು ಕಡಿದು ಮಾಡಿಕೊಂಡಂತಹ ಗದ್ದೆಗಳಿವೆಲ್ಲ. ಈ ಕಾಡಿನಲ್ಲಿ ದರಗೆಲೆಗಳು ಅಂತ ಹೇಳಿರುತ್ತೆ. ದರಗೆಲೆಗಳು, ತರಗೆಲೆಗಳು ಅಂತಲೂ ಹೇಳ್ತಾರೆ, ಆಡು ಭಾಷೆಯಲ್ಲಿ ದರಗೆಲೆಗಳು ಅಂತ ಹೇಳ್ತಾರೆ.
ಮಳೆಗಾಲ ಪ್ರಾರಂಭ ಆಗಿದೆ, ಎಲ್ಲೆಲ್ಲೂ ಮಳೆ. ನಮ್ಮ ಪ್ರಕೃತಿ ಮಾತೆ ಮಳೆಯಿಂದ ನೆಂದು ಹಸಿರನ್ನು ಹೊರದಬ್ಬಿದಾಳೆ. ಎಲ್ಲೆಲ್ಲೂ ಹಚ್ಚ ಹಸಿರನ್ನು ತೋರಿಸ್ತಾ ಇದ್ದಾಳಲ್ವಾ. ಇಡೀ ಭೂಮಿನೇ ಹಚ್ಚ ಹಸಿರಾಗಿ ನಳನಳಿಸ್ತಾ ಇದೆ. ಇನ್ನು ಮಳೆ ಪ್ರಾರಂಭ ಆದಮೇಲೆ ರೈತರು ತಮ್ಮ ಬಿತ್ತನೆಗಳನ್ನು ಮಾಡುವ ಕಾಲ, ಸಸಿಗಳನ್ನು ನೆಡುವ ಕಾಲ, ಪೈರನ್ನು ಬೆಳೆಯುವಂಥ ಕಾಲ. ಹಾಗಾಗಿ ಹೊಲಗಳಲ್ಲೆಲ್ಲ ನೀರು ನಿಂತಿದೆ ಅಲ್ವಾ. ಅಲ್ಲಿ ಮಧ್ಯದಲ್ಲಿ ಒಂದು ಕಪ್ಪು ಗುಡ್ಡೆ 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 ಹಾಕಿದ್ದಾರೆ. ಏನು ಗೊತ್ತಾ ಫ್ರೆಂಡ್ಸ್, ಅದು ಅದೇನು ಅಂತ ನಾನು ನಿಮಗೆ ತೋರಿಸ್ತೀನಿ. ನಿಮಗೆ ಹತ್ತಿರ ಹೋಗಿ ತೋರಿಸ್ತೀನಿ ಅದೇನು ಅಂತ ಹೇಳಿ. ಹೊಲಗಳ ಮಧ್ಯದಲ್ಲಿ ಕಪ್ಪು ಗುಡ್ಡೆಗಳನ್ನು ಇಟ್ಟಿದ್ದಾರೆ ಅಲ್ವಾ, ಅದೇನು ಯಾಕೆ ಇಟ್ಟಿದ್ದಾರೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಅನ್ ಹತ್ತಿರ ಹೋಗಿ ತೋರಿಸ್ಲಿಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರು ಫಸ್ಟ್ ಟೈಮ್ ಬಂದಿದ್ದೀರಾ, ಈ ಮಲೆನಾಡಿನ ಗದ್ದೆನಲ್ಲಿ ಯಾಕಿದು ಅಂತೇಳಿ ನಿಮಗೆ ಪ್ರಶ್ನೆ ಬಂದಿದೆ ಅಲ್ವಾ, ಅದನ್ನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡಲಿಕ್ಕೂ ಮುಂಚೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಸ್ನೇಹಿತರೆ, ನಮ್ಮ ಮಲೆನಾಡಿನ ಗದ್ದೆಗಳು ಈ ಥರ ಇರುತ್ತೆ ನೋಡಿ. ಮಳೆ ನೀರು ಅಲ್ಲಲ್ಲಿ ಕಾಲುವೆಗಳಾಗಿ ಹರಿತಾ ಇರುತ್ತೆ. ಆ ಹರಿಯುವ ಜುಳು ಜುಳು ನೀನಾದ ಕಿವಿಗೆ ತುಂಬ ಇಂಪನ್ನು ಕೊಡುತ್ತೆ. ಆ ಜುಳು ಜುಳು ನೀನಾದ ಎಲ್ಲ ಹೊಲಗಳ ಎಲ್ಲ ಗದ್ದೆಗಳ ಬಳಿನಲ್ಲಿ ಹರಿತಾ ಇರುತ್ತೆ. ಬಯಲುಸೀಮೆಯ ಗದ್ದೆಗಳಿಗೂ ನಮ್ಮ ಮಲೆನಾಡಿನ ಗದ್ದೆ ಗದ್ದೆಗಳಿಗೂ ತುಂಬ ವ್ಯತ್ಯಾಸ ಇದೆ. ಬಯಲುಸೀಮೆ ಗದ್ದೆಗಳಲ್ಲಿ ತುಂಬ ಜನರ ಗದ್ದೆಗಳು ಪಕ್ಕ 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 ಇರುತ್ತೆ, ದೊಡ್ಡ ಬಯಲು ಪ್ರದೇಶವಾಗಿ ಕಾಣಿಸ್ತಾ ಇರುತ್ತೆ. ಆದರೆ ಮಲೆನಾಡಿನಲ್ಲಿ ಗದ್ದೆಗಳು ಒಬ್ಬ ವ್ಯಕ್ತಿಯ ಗದ್ದೆ, ಆ ವ್ಯಕ್ತಿಗೆ ಎಷ್ಟಿರುತ್ತೋ ಅಷ್ಟೇ ಗದ್ದೆ. ಅದು ಬಿಟ್ಟರೆ ಮತ್ತೆ ಕಾಡು ಸಿಕ್ಕತ್ತೆ, ಆ ಕಾಡಿನೊಳಗಡೆ ಬೇರೆ ವ್ಯಕ್ತಿಯ ಗದ್ದೆ ಇರುತ್ತೆ, ಆ ಥರ ಇರುತ್ತೆ. ಅದಕ್ಕೆ ಇದಕ್ಕೆ ಮಲೆನಾಡಿನ ಗದ್ದೆಗಳು ಅಂತ ಹೇಳ್ತಾರೆ. ಈಗೆಲ್ಲ ಪೈರನ್ನು ಹಾಕುವಂಥ ನಾಟಿ ಮಾಡುವ ಸಮಯ ಬರ್ತಾ ಇದೆ. ಹಾಗಾಗಿ ಹೊಲಗಳಲ್ಲಿ ತಂದು ಕಪ್ಪು ಕಪ್ಪು ಗುಡ್ಡೆಗಳನ್ನು ಹಾಕಿದ್ದಾರೆ ಅಲ್ವಾ, ಅದು ಗೊಬ್ಬರ. ಗೊಬ್ಬರ ಏನು ಅಂತ ನೀವು ಕೇಳ್ಬೋದು. ಗೊಬ್ಬರ ಬಿಳಿ ಇರುತ್ತಲ್ಲ ಅಂತ ಹೇಳಿ. ಇದು ರಾಸಾಯನಿಕ ಗೊಬ್ಬರ, ಸಗಣಿ ಗೊಬ್ಬರ ಅಲ್ಲ ಇದು. ಇದು ಕಾಡಿನ ಗೊಬ್ಬರ. ಈ ಕಾಡಿನ ಗೊಬ್ಬರವನ್ನು ಹೇಗೆ ಯಾಕೆ ಹಾಕ್ತಾರೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಆ ಹೊಲದೊಳಗಡೆ ಹೋಗೋಣ ಬನ್ನಿ. ಅಲ್ಲಲ್ಲೇ ಸಣ್ಣ ಸಣ್ಣ ಕಾಲುವೆಗಳು ಹರಿತಾ ಇರತ್ತೆ. ಅಲ್ಲಿಂದ ದಾಟಲಿಕ್ಕೆ ಮರದ ತುಂಡುಗಳನ್ನು ಇಟ್ಟಿರ್ತಾರೆ. ಹಾಗೆ ದಾಟ್ಲಿಕ್ಕೆ ಆಗಲ್ಲ, ಸ್ವಲ್ಪ ಅಗಲ ಅಗಲ ಇರುತ್ತೆ. ಅಲ್ಲೇ ಒಂದು ಮರದ ತುಂಡಿತ್ತು. ನಾನು ನಿಧಾನವಾಗಿ ದಾಟಿದೆ. ನನಗೆ ಭಯ ಸ್ಟಾರ್ಟ್ ಆಯಿತು, ಎಲ್ಲಿ ಸ್ವಲ್ಪ ಕಾಲು ಸ್ಲಿಪ್ ಆದರೂ ನಾನು ಆ ಒಂದು ಕಾಲುವೆ ಒಳಗಡೆ ಹರಿತಾ ಇರೋ ನೀರೊಳಗಡೆ ಬಿದ್ದುಬಿಡ್ತೀನಿ ಅಂತ ಹೇಳಿ ನಿಧಾನಕ್ಕೆ ಆ ಕೋಲ್ಗಳನ್ನು ಮಧ್ಯದಲ್ಲೇ ಕಾಲನ್ನು ಸ್ವಲ್ಪ ಸ್ವಲ್ಪವೇ ಹಾಕ್ಕೊಂಡು ಹೇಗೋ ಮಾಡಿ ಶ್ರಮಪಟ್ಟು, ಶ್ರಮ ಏನು ಜಾಸ್ತಿ ಪಡೋ ಅಂಥದ್ದಿಲ್ಲ, ಸ್ವಲ್ಪ ಮನಸ್ಸಿಗೆ ಭಯ ಅಷ್ಟೆ. ಭಯ ಇದ್ಬಿಟ್ರೆ ಅದು ಕಷ್ಟನೇ. ಭಯ ಇಲ್ಲ ಅಂದರೆ ಆ ಕೆಲಸ ಸುಲಭ. ನಂಗೆ ಭಯ ಆಗ್ತಾಯಿತ್ತು. ಹಾಗಾಗಿ ನಿಧಾನಕ್ಕೆ ಮೆಲ್ಲ ಮೆಲ್ಲ ಕಾಲಿಟ್ಕೊಂಡು ಆ ಎರಡು ಕ ಕೋಲುಗಳನ್ನು ದಾಟಿ ಆ ಗದ್ದೆಯ ಆಚೆ ಬದಿ ಹೋದೆ ನಾನು. ಭಯ ಅಂದರೆ ಅಂದರೆ ಸ್ಲಿಪ್ ಆಗಿಬಿಟ್ರೆ ಅನ್ನೋ ಭಯ ಅಷ್ಟೇ, ಇನ್ನೇನಿಲ್ಲ. ಎಷ್ಟು ಭಯ ಆಗ್ತಾಯಿತ್ತು ಗೊತ್ತಾ ನನಗೆ. ಫ ಅವ್ರಿಗೆ ಅಭ್ಯಾಸ ಇರೋರು ಎರಡೇ ಹೆಜ್ಜೆಗೆ ದಾಟ್ಬಿಡ್ತಾರೆ, ನಮಗೆ ಅಭ್ಯಾಸ ಇರಲ್ವಲ್ಲ, ಹಾಗಾಗಿ ನಿಧಾನವಾಗಿ ದಾಟ್ತಾ ಇದ್ದೆ ನಾನು. ಅಂತೂ ದಾಟ್ದೆ. ಅವ್ವ, ಅಂತೂ ದಾಟ್ ಬಂದೆ ಫ್ರೆಂಡ್ಸ್. ಈ ಹೊಲಕ್ಕೆ ಬಂದಾಗ ಹೊಲದ ಫುಲ್ಲು ನೀರು ನಿಂತಿದೆ. ಮೇಲಿನಿಂದ ನೀರು ಹೆಚ್ಚಾದಂಥ ನೀರು ಹರಿದು ಬರ್ತಾ ಇದೆ. ಆ ಗದ್ದೆಯ ರೈತ ಏನು ಮಾಡಿದ್ದಾರೆ ಗೊತ್ತಾ, ಆ ನೀರನ್ನೆಲ್ಲ ಒಂದು ಕಾಲುವೆ ಥರ ಮಾಡಿ ಮುಂದಿನ ಹಾ ಆಳಿ ಅಂತ ಹೇಳ್ತೀವಿ ನಾವು ಇದಕ್ಕೆ. ಒಂದು ಭಾಗದಿಂದ ಇನ್ನೊಂದು ಭಾಗ ಏನಿರುತ್ತೆ ಪೀಸ್ ಪೀಸ್, ಅದಕ್ಕೆ ಆಳಿ ಅಂತ ಕರಿತೀವಿ. ಆಳಿನೋ ಹಾಳಿನೋ ನನಗೆ ಇನ್ನೂ ವ್ಯತ್ಯಾಸ ಗೊತ್ತಾಗಿಲ್ಲ, ಕರೆಕ್ಟಾಗಿ ಗೊತ್ತಾಗಿಲ್ಲ. ಅಲ್ಲಿ ಸೈಡಲ್ಲಿ ಒಂದು ಕಾಲುವೆ ಥರ ಮಾಡಿಬಿಟ್ಟು ಪಕ್ಕದಲ್ಲಿರುವಂತಹ ಆಳಿಗೆ ನೀರು ಹೋಗಲಿಕ್ಕೆ ಬಿಟ್ಟಿದ್ರು. ಆ ಆಳಿನಲ್ಲಿ ನಾನು ಆ ಗೊಬ್ಬರ ಇತ್ತಲ್ವಾ, ಅದನ್ನು ತೋರಿಸ್ಲಿಕ್ಕೆ ನಿಮಗೆ ಹೋದೆ.
ನೋಡಿ, ಇದು ನಮ್ಮ ಮಲೆನಾಡು ಮಲೆನಾಡಿನ ಕಡೆ ಇರುವ ಗದ್ದೆ ಇದು. ಇಲ್ಲಿ ಮಳೆಗಾಲ ಬಂದಾಗ ಈ ಥರ ನೀರುಗಳು ಹರಿಯೋದು ಸಹಜ. ಆ ಥರ ಬಂದಂಥ ನೀರನ್ನ ರೈತರು ಏನು ಮಾಡ್ತಾರೆ, ಒಂದು ಬದಿಗೆ ತರಿಸ್ತಾರೆ. ಹೇಗೆ ಬೇಕಾಗಿ ನುಗ್ಬಿಡುತ್ತೆ ಆಳಿಗೆ. ಬೇರೆ ಯಾವುದೋ ಇಲ್ಲಿ ನೋಡಿ ದೂರದ ಒಂದು ಆಳಿಗೆ ತಗೋಬೇಕು ಅಂತ ಅಂದರೆ ಅಲ್ಲಿಂದ ತೊಗೊಂಡು ಬರ್ತಾರೆ. ಅಲ್ಲಿಂದ ಕಾಲೇವು ಅಂತೀವಿ ನಾವು ಇದಕ್ಕೆ. ಕಾಲೇವು ಹೊಡ್ಕೊಂಡು ಇಲ್ಲಿ ಕ್ರಾಸ್ ಮಾಡಿಸಿ ಇಲ್ಲಿಂದ ನೋಡಿ ಈ ಪಕ್ಕದ ಆಳಿ, ಈ ಆಳಿಗೆ ನೀರು ಬೇಕು, ನೀರಿಗೆ ಬಿಟ್ಟಿದ್ದಾರೆ ಇಲ್ಲಿ.
ನೋಡಿ, ನೀರು ಹರಿಲಿಕ್ಕೆ. ಅದೇನು ಗೊತ್ತಾ ನೋಡಿ, ಅಲ್ಲಲ್ಲೇ ಗುಡ್ಡೆಗಳನ್ನು ಹಾಕಿದಾರಲ್ವ, ಕಪ್ಪು ಮಣ್ಣಿನ ಗುಡ್ಡೆಗಳನ್ನು ಹಾಕಿದ್ದಾರೆ. ಕಾಣಿಸ್ತಾ ಇದೆಯಾ? ಇಲ್ಲೊಂದು ಗುಡ್ಡೆ ಇದೆ, ದೂರದಲ್ಲಿ ಇಲ್ಲೆರಡು ಗುಡ್ಡೆ ಇದೆ, ಆಯಿತಾ? ಹಾಗೆ ನಾವು ಬಂದರೆ ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಇನ್ನೊಂದು ಗುಡ್ಡೆ ಹಾಕಿದ್ದಾರೆ ನೋಡಿ. ಈ ಥರ ಗುಡ್ಡೆಗಳು ಗುಡ್ಡೆಗಳನ್ನು ಇಟ್ಟಿದ್ದಾರೆ. ಇದು ಏನಕ್ಕೆ ಇಟ್ಟಿದ್ದಾರೆ ಈ ಥರ ಗುಡ್ಡೆಗಳು, ಅದು ಏನು ಅಂತ ನಿಮಗೆಲ್ಲ ಒಂದು ಪ್ರಶ್ನೆ ಹುಟ್ಟಬಹುದು. ಅದು ಏನು? ಇದು ಹೋಗೋಣ ಅಂತ ಅನ್ನಿಸ್ತಾ ಇದೆ ನನಗೆ. ಆಳಿ ಒಳಗೆ ಹೋಗಿ ಹತ್ತಿರದಿಂದ ಅದನ್ನು ತೆಗಿಬೇಕು ಅನ್ನಿಸ್ತಾ ಇದೆ. ಬಟ್ಟು ಕಾಲು ಫುಲ್ ಊತೋಗೋಷ್ಟು ಮಣ್ಣು ನೆಂದುಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಏನು ಮಾಡಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಸ್ಲಿಪ್ಪರ್ ಬಿಟ್ಟು ರೆಡಿ ಆದೆ, ಹೋಗೇ ಬಿಡೋಣ ಅಂತ ಹೇಳಿ ನೋಡೋಣ. ಒಂದು ಟ್ರೈ ಮಾಡ್ತೀನಿ ನಾನು, ಓಕೆನಾ? ಒಂದು ಟ್ರೈ ಮಾಡ್ತೀನಿ, ಹೋಗೋಣ ಅಂತ ಅನ್ನಿಸ್ತಾ ಇದೆ. ಅದೇನು ಅಂತ ಹೇಳಿ ನೋಡಿ, ಅದೇನು ಅಂತ ನನಗೆ ಗೊತ್ತು, ನಿಮಗೆ ಹತ್ರದಿಂದ ತೋರಿಸ್ಬೇಕಲ್ವಾ? ಅದೇನೆಂದರೆ ನ್ಯಾಚುರಲ್ ಗೊಬ್ಬರ ಅದು. ಅದೇನಿದೆ ಅಲ್ಲ, ಗುಡ್ಡೆ ಹೆಂಗೆ ಹಾಕಿದಾರಲ್ಲ, ಅದು ನ್ಯಾಚುರಲ್ ಗೊಬ್ಬರ. ಅದು ನ್ಯಾಚುರಲ್ ಗೊಬ್ಬರ ಏನು ಏನು ಅಂತ ನಿಮಗೆ ಅನ್ನಿಸ್ಬೋದು. ನ್ಯಾಚುರಲ್ ಗೊಬ್ಬರ ಅಂದರೆ ಇದು ನಮ್ಮ ಕಾಡು ನೋಡಿ, ಇದು ಫುಲ್ಲು ಕಾಡು. ಕಾಡು ಒಳಗಡೆ ಅಂದರೆ ಹಿಂದೆ ದಟ್ಟವಾದ ಕಾಡು ಇದು. ಆ ಕಾಡಿನ ಒಳಗಡೆ ಅವರು ಜಮೀನು ಮಾಡಲಿಕ್ಕೆ, ಅವ್ರು ಬೇಸಾಯ ಮಾಡಲಿಕ್ಕೆ, ಅವ್ರು ಬದುಕಬೇಕಲ್ವಾ, ತೋಟ ಮಾಡಲಿಕ್ಕೆ ಕಾಡನ್ನು ಕಡಿದು ಮಾಡಿಕೊಂಡಂತಹ ಗದ್ದೆಗಳಿವೆಲ್ಲ. ಈ ಕಾಡಿನಲ್ಲಿ ದರಗೆಲೆಗಳು ಅಂತ ಹೇಳಿರುತ್ತೆ. ದರಗೆಲೆಗಳು, ತರಗೆಲೆಗಳು ಅಂತಲೂ ಹೇಳ್ತಾರೆ, ಆಡು ಭಾಷೆಯಲ್ಲಿ ದರಗೆಲೆಗಳು ಅಂತ ಹೇಳ್ತಾರೆ. ಇವಾಗ ನಾನು ಇಡ್ಲಿ ಹೋಗ್ಲಿಕ್ಕೆ ಅಲ್ಲಿಗೆ ಹೋಗ್ಲಿಕ್ಕೆ ಟ್ರೈ ಮಾಡಿದೆ, ಫುಲ್ ಕಾಲು ಊತೋಗುವಷ್ಟು ಮಣ್ಣು ನೆಂದಿದೆ. ಹಾಗಾಗಿ ಇದು ಮಾಡ್ತಾಯಿದ್ದೀನಿ. ತರಗೆಲೆಗಳು ತರಗೆಲೆಗಳು ಯಾವ್ಯಾವುದು ತೋರಿಸ್ತೀನಿ ನೋಡಿ. ಇದೆ ಈಗ ಒಂದು ಮರ, ಇದು ಕಾಡಿನ ಮರ, ಓಕೆನಾ? ಈ ಕಾಡಿನ ಮರಗಳು ಎಲೆಗಳನ್ನು ಉದುರಿಸ್ತಾವಲ್ವಾ ನೋಡಿ, ಎಷ್ಟೊಂದು ಎಲೆಗಳು ಉದುರಿದೆ, ಮರದ ಕೆಳಗಿನ ಎಲೆಗಳು ಉದುರಿದೆ ಅಲ್ವಾ? ಆ ಉದುರಿದಂಥ ಎಲೆಗಳನ್ನು ಗುಡಿಸ್ಕೊಂಡು ಎಲ್ಲ ಬಾಚ್ಕೊಂಡು ಅದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ. ಇದು ಯಾವುದೇ ಕೆಮಿಕಲ್ ಹಾಕದೆ, ರಾಸಾಯನಿಕ ಗೊಬ್ಬರ ಹಾಕದೆ ಬೆಳೆದಂಥ ಮರಗಳು, ಕಾಡಿನ ಮರಗಳು. ಅಂಥ ಮರಗಳ ಎಲೆಗಳು ಪೌಷ್ಟಿಕಾಂಶವುಳ್ಳವಾಗಿರ್ತವೆ. ಅಂದರೆ ಬೇರೆ ಬೇರೆ ಜಾತಿ ಮರಗಳಿರುತ್ತೆ, ಎಲ್ಲ ಮರಗಳು ಒಂದೇ ಜಾತಿ ಇರಲ್ಲ, ಒಂದೊಂದು ಮರ ಒಂದೊಂದು ಜಾತಿ ಇರುತ್ತೆ. ಆ ಮರದ ಎಲೆಗಳನ್ನು ಕೆಳಗಡೆ ಗುಡಿಸ್ಕೊಂಡು ಎಲ್ಲ ಒಟ್ಟಾಕೊಂಡು ಬಂದುಬಿಟ್ಟು ಅಲ್ಲಿ ಈ ಥರ ರಾಶಿ ಹಾಕ್ತಾರೆ. ರಾಶಿ ಹಾಕಿ ಈಗ ನೆಟ್ಟಿ ಸಮಯ ಬರುತ್ತಲ್ವ, ಇದೆಲ್ಲ ಈಗ ಇನ್ನೂ ನೆಟ್ಟಿ ಮಾಡಿಲ್ಲ, ಹುಲ್ಲುಗಳು ಬೆಳೆದು ಆ ಥರ ಹಸಿರು ಕಾಣಿಸ್ತಾ ಇದೆ ಅಷ್ಟೇ, ಇನ್ನೆಲ್ಲೂ ನೆಟ್ಟಿ ಮಾಡಿಲ್ಲ.
ನೆಟ್ಟಿ ಮಾಡಿದಾಗ ಅದನ್ನೆಲ್ಲ ಹರಡ್ತಾರೆ. ಅಲ್ಲಿಗೆ ಗೊಬ್ಬರ ಗೊಬ್ಬರ ಹಾಕ್ದಂಗೆ ನ್ಯಾಚುರಲ್ ಗೊಬ್ಬರ. ನ್ಯಾಚುರಲ್ ನ್ಯಾಚುರಲ್ ಗೊಬ್ಬರ ಎರಡೇ. ಒಂದು ನೋಡಿ, ಅಲ್ಲಿ ಹಸುಗಳು ಮೇಯ್ತಾ ಇದ್ದಾವಲ್ವ, ಹಸು ಕರುಗಳು ಎಮ್ಮೆಗಳೆಲ್ಲ, ಅದರ ಸಗಣಿ ಮತ್ತು ಮೂತ್ರ ನ್ಯಾಚುರಲ್ಲು. ಅದು ಬಿಟ್ಟರೆ ಈ ಕಾಡಿನ ಎಲೆಗಳು, ಕಾಡಿನ ಒಂದು ಪದರು ಮಣ್ಣು ತಗೊಳ್ತಾರೆ ಅವರು. ಎಲೆಗಳ ಜೊತೆ ಒಂದು ಪದರು ಮಣ್ಣುಗಳನ್ನು ತಗೊಳ್ತಾರೆ. ಒಂದೇ ಪದರು ಮಣ್ಣು, ಮೇಲಿನ ಮಣ್ಣು ಫಲವತ್ತಾಗಿರುತ್ತೆ. ಈ ಎಲೆಗಳೆಲ್ಲ ಬಿದ್ದು, ಹಣ್ಣುಗಳು ಬಿದ್ದು, ಆಮೇಲೆ ಪ್ರಾ ಪ ಪ್ರಾಣಿ ಪಕ್ಷಿಗಳು ಅವುಗಳ ಮಲ ವಿಸರ್ಜನೆ ಮಾಡಿರ್ತವೆ. ಪಕ್ಷಿಗಳ ಮಲ ವಿಸರ್ಜನೆ, ಪ್ರಾಣಿಗಳ ಮಲ ವಿಸರ್ಜನೆ, ಆದ್ದರಿಂದ ಅದು ಫಲವತ್ತತೆ ಆಗಿರುತ್ತೆ. ಹಾಗಾಗಿ ಒಂದು ಪದರ ಮಣ್ಣಿನ ಜೊತೆ ಎಲೆಗಳನ್ನು ತೊಗೊಂಡು ಬಂದು ಈ ಥರ ರಾಶಿ ಹಾಕ್ಕೊಂಡು ಇದನ್ನು ಎಲ್ಲ ಹೊಲಗಳಿಗೆ ಹರಡ್ತಾರೆ. ಆಗ ಬೆಳೆ ತುಂಬ ಚೆನ್ನಾಗಿ ಬರುತ್ತೆ, ಅತ್ಯುತ್ತಮವಾದ ಬೆಳೆನ ತೆಗಿಬೋದು ಅಂಥೇಳಿ ಹೇಳ್ಬೋದು. ನೋಡಿ ಇಲ್ಲಿ ಅವನ್ನೆಲ್ಲ ತೊಗೊಂಡೋಗ್ಲಿಕ್ಕೆ ಇಲ್ಲಿ ಟ್ರ್ಯಾಕ್ಟ್ರುಗಳದ್ದು ಟ್ರ್ಯಾಕ್ಟ್ರುಗಳು ತೊಗೊಂಡು ಬಂದಿದ್ದಾರೆ ನೋಡಿ. ಇಲ್ಲಿಂದ ಓಪನ್ ಇದೆ, ಇಲ್ಲಿಂದ ಟ್ರ್ಯಾಕ್ಟ್ರುಗಳ ಮೂಲಕ ನೋಡಿ ಇಲ್ಲಿ ಟ್ರ್ಯಾಕ್ಟ್ರುಗಳದ್ದು ಟ್ರ್ಯಾಕ್ಟರ್ದು ಇದು ಟಾರ್ ಮಾರ್ಕ್ ಇದು ತೊಗೊಂಡೋಗಿ ಎಲ್ಲ ಕಡೆನೂ ಹಾಕಿದ್ದಾರೆ. ಫ್ರೆಂಡ್ಸ್, ನಾನು ನಿಮ್ಮ ಈ ವಿಡಿಯೋ ಮಾಡಿದ ಉದ್ದೇಶ ಇಷ್ಟೇ. ಆಲ್ಮೋಸ್ಟ್ ಆಲ್ ಜನಕ್ಕೆ, ಅದರಲ್ಲೂ ಅಫಿಷಿಯಲ್ಸ್ಗಳಿಗೆ, ಹಳ್ಳಿಯವರೇ ಹೊರಗಡೆ ಕೆಲಸದ ಮೇಲೆ ಹೋಗಿ ಅಫಿಷಿಯಲ್ ಆಗಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಅದರ್ವೈಸ್ ನಮ್ಮಂಥ ದಡ್ಡ ಇರ್ತೀವಲ್ಲ, ಪೇಟೆಯಲ್ಲೇ ಹುಟ್ಟಿ ಪೇಟೆಯಲ್ಲೇ ಬೆಳೆದು ಪೇಟೆನೇ ನೋಡಿರ್ತೀವಷ್ಟೇ, ಬೇರೆ ಏನೂ ಗೊತ್ತಿರಲ್ವಲ್ಲ ನಮ್ಮಂಥವ್ರಿಗೆ. ಇದು ಗೊತ್ತುಪಡಿಸ್ಲಿಕ್ಕೆ ನಾಲೆಡ್ಜ್. ಹೀಗೂ ಬೆಳೀತಾರೆ. ಈಗ ಕೃಷಿ ವಿಜ್ಞಾನ ಓದ್ತಾರೆ ಅಂತಾರೆ. ಕೃಷಿ ವಿಜ್ಞಾನ ಏನು ಓದ್ತಾರೆ ಅವ್ರು? ಓದ್ತಾರಷ್ಟೇ, ಅವ್ರಿಗೆ ಪ್ರಾಕ್ಟಿಕಲ್ ಏನು, ಪ್ರಾಕ್ಟಿಕಲ್ ತುಂಬ ಅಪರೂಪ. ಒಂದು ಎಲ್ಲೋ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ, ಕರ್ಕೊಂಬರ್ತಾರೆ. ಇಲ್ಲಿ ಇದನ್ನು ನಾವು ನ್ಯಾಚುರಲಾಗಿ ನೋಡ್ತಿದ್ದೀವಿ ನೋಡಿ. ದೂರ ಬೆಟ್ಟ ಎಷ್ಟು ಚೆನ್ನಾಗಿದೆ, ದೂರ ಬೆಟ್ಟ. ಆ ಬೆಟ್ಟವನ್ನು ಕಡಿದು ಹಿಂದೆ ಯಾವುದೋ ಕಾಲದಲ್ಲಿ ತೋಟಗಳನ್ನು ಮಾಡಿಕೊಂಡು ತಮ್ಮ ಜೀವನವನ್ನು ಮಾಡ್ತಾ ಇರುವಂಥ ಜನ. ದೂರದಲ್ಲೊಂದು ಮನೆ, ಅಲ್ಲೊಂದು ದೂರದಲ್ಲೊಂದು ಮನೆ, ಒಂದೇ ಒಂಟಿ ಮನೆ. ಅದ್ರ ಬಿಟ್ಟರೆ ಇನ್ನೂ ಸುಮಾರು ದೂರಕ್ಕೆ ಹೋದರೆ ಅಲ್ಲೊಂದು ದೂರದಲ್ಲೊಂದು ಮನೆ. ಇದು ಮಲೆನಾಡಿನ ಪ್ರಕೃತಿ, ಮಲೆನಾಡಿನ ದಿನನಿತ್ಯದ ಚರಿ ಇದು ಅಲ್ವಾ, ನ್ಯಾಚುರಲ್. ಇದು ಇಷ್ಟೇ ಗೊಬ್ಬರ ನಾವು ರಾಸಾಯನಿಕ ಹಾಕ್ಲಿಕ್ಕೆ ಹೋದರೆ ದುಡ್ಡು ವೇಸ್ಟು, ಆರೋಗ್ಯನೂ ವೇಸ್ಟು. ನ್ಯಾಚುರಲ್ ಗೊಬ್ಬರ ಹಾಕ್ಕೊಂಡು ನೋಡಿ, ದೂರದಲ್ಲಿ ಕಬ್ಬು ಬೆಳೆದಿದ್ದಾರೆ. ಕಬ್ಬು ಸಹ ಸಗಣಿ ಮತ್ತು ಈ ಥರ ದರಗೆಲೆಗಳನ್ನು ಹಾಕಿ ಬೆಳೆದಿರ್ತಾರೆ. ಇದೇನು ಇಷ್ಟೇ ಕಬ್ಬು ಬೆಳೆದಿದಾರಲ್ಲ ಅಂತ ಅನ್ನಿಸ್ಬೋದು ನಿಮಗೆ. ಈ ಕಬ್ಬು ಮಾರಾಟಕ್ಕಲ್ಲ. ಆ ಕಬ್ಬನ್ನು ಬೆಳೆದಾದ್ಮೇಲೆ ಅವರು ಆಲೆ ಮನೆಗಳನ್ನು ತರಿಸಿ, ಆಲೆ ಮನೆಗಳಂದರೆ ಆ ಕೋಣನ ಕರೆಸ್ತಾರೆ, ಕೋಣ ತ ಮತ್ತು ರುಬ್ಬುವಂಥ ಯಂತ್ರ ಕರೆಸ್ತಾರೆ. ಅದು ಕೋಣ ಬಂದುಬಿಟ್ಟು ತಿರುಗಿಸುತ್ತೆ, ಗಾಣ ತಿರುಗಿಸಿದಾಗ ಹಾಲು ತೆಗೆದು ಅದರಲ್ಲಿ ಬೆಲ್ಲ ಮಾಡಿಕೊಂಡು ಅವ್ರ ಮನೆ ಮಟ್ಟಿಗೆ ವರ್ಷ ಪೂರ್ತಿ ಅವ್ರು ಸಕ್ಕರೆ ಯೂಸೇ ಮಾಡಲ್ಲ. ನಮ್ಮ ಮಲೆನಾಡಲ್ಲಿ ಸಕ್ಕರೆ ಯಾವುದೇ ಕಾರಣಕ್ಕೂ ಯಾರು ನೆಂಟರು ಬಂದರೆ ಮಾತ್ರ ಯೂಸ್ ಮಾಡ್ತಾರೆ, ನಾವು ಬೆಲ್ಲದ ಕಾಫಿ ಕುಡಿಯಲ್ಲ ಅಂದವ್ರಿಗೆ. ಅದು ಬಿಟ್ಟರೆ ವರ್ಷ ಪೂರ್ತಿ ಪ್ರತಿಯೊಂದು ಸಿಹಿ, ಹಬ್ಬಕ್ಕೆ ಸಿಹಿ, ನೆಂಟರು ಬಂದರೆ ಸಿಹಿ, ಪ್ರತಿನಿತ್ಯದ ಟೀ ಕಾಫಿ ಎಲ್ಲ ಸಹ ನಮ್ಮಲ್ಲಿ ಬೆಲ್ಲದಲ್ಲೇ. ನಾನೂ ಸಹ ಪ್ರತಿನಿತ್ಯ ಕುಡಿಯೋದು ಬೆಲ್ಲದ ಕಾಫಿ, ಬೆಲ್ಲದ ಟೀಯನ್ನೇ. ಸಕ್ಕರೆ ಯಾರಾದರೂ ಬಂದರೆ ಮಾತ್ರ ಹಾಕ್ತೀನಿ, ತುಂಬ ರುಚಿಯಾಗೂ ಇರುತ್ತೆ. ಸಕ್ಕರೆಗಿಂತನೂ ಬೆಲ್ಲದ ಕಾಫಿ ಟೀ ತುಂಬ ಟೇಸ್ಟ್. ಅದರಲ್ಲೂ ನಮ್ಮ ಆಲೆ ಮನೆಯಲ್ಲಿ ಯಾವುದೇ ಕೆಮಿಕಲ್ ಯೂಸ್ ಮಾಡದೆ ಮನೆ ಮಟ್ಟಿಗೆ ಮಾಡಿಕೊಳ್ಳುವಂಥ ಬೆಲ್ಲ ಉಂಟಲ್ಲ, ಅದು ತುಂಬ. ಅಂಗಡಿನಲ್ಲಿ ಉಂಡೆ ಬೆಲ್ಲ ಸಿಕ್ಕತ್ತೆ, ಉಂಡೆ ಬೆಲ್ಲಕ್ಕೆ ರಾಸಾಯನಿಕ ಹಾಕಿರ್ತಾರೆ, ಇದಕ್ಕೆ ಹಾಕಿರಲ್ಲ. Okay friends, bye.
ನನ್ನ ವಿಡಿಯೋ ಹೇಗೆ ಬಂತು ಅಂತೇಳಿ ಒಂದು ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.